ರಾಜಕೀಯ ಲಾಭಕ್ಕಾಗಿ ಕೆಲವರು ಎಂಟ್ರಿ ಆಗ್ತಾರೆ, ಬಟ್ ರಾಜಕೀಯ ಲಾಭ ಮಾತ್ರ ಆಗಬಾರ್ದು. ಪರಿಸ್ಥಿತಿನ ತಿಳಿಗೊಳಿಸಿ ಇನ್ಯಾವತ್ತೂ ಕೂಡ ಈ ಘಟನೆಗಳು ಆಗದಂತೆ ಕ್ರಮ ಆಗಬೇಕು ಅನ್ನೋದಷ್ಟೇ ಆಶಯ. ಮುಂದಿನ ಸುದ್ದಿಯತ್ತ ಗಮನ ಕೊಡೋಣ. ನಿನ್ನೆ ಮಂಡ್ಯದ ಮದ್ದೂರಲ್ಲಿ ಪರಿಸ್ಥಿತಿ ಯಾವ ರೀತಿ ಇತ್ತು ಅನ್ನೋದನ್ನ ಗಮನಿಸಿದ್ವಿ. ಬಟ್ ನಿನ್ನೆ ಯಾವಾಗ ಪೊಲೀಸರು ಲಾಠಿ ಬೀಸೋದಕ್ಕೆ ಪ್ರಾರಂಭ ಮಾಡಿದ್ರು, ಈ ಲಾಠಿ ರುಚಿ ತಿಂದಂತಹ ಜ್ಯೋತಿ ಕೂಡ ಫುಲ್ ವೈರಲ್ ಆದ್ರು. ಬಟ್ ಬರೀ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆದ್ರ ಇಲ್ಲ, ಮದ್ದೂರಲ್ಲಿ ಇವರದ್ದೇ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ನಿನ್ನೆ ಲಾಠಿ ಏಟು ತಿಂದಿದ್ದ ಜ್ಯೋತಿ ಫುಲ್ ವೈರಲ್ ಆಗಿದ್ದಾರೆ. ನಿನ್ನೆ ಲಾಠಿ ಏಟು ತಿಂದಿದ್ದ ಜ್ಯೋತಿ ಫುಲ್ ವೈರಲ್ ಆಗಿದ್ದಾರೆ. ಮದ್ದೂರಿನಲ್ಲಿ ಇವರ ಬಗ್ಗೆನೇ ಚರ್ಚೆ. ಮದ್ದೂರಿನಾದ್ಯಂತ ಜ್ಯೋತಿ ಅವರದ್ದೇ ಸದ್ದು. ನಿನ್ನೆ ಜ್ಯೋತಿ ಪರವಾಗಿ ಗ್ಯಾರಂಟಿ ನ್ಯೂಸ್ ನಿಂತಿತ್ತು. ಪ್ರಮುಖವಾಗಿ ನೊಂದ ಜ್ಯೋತಿಗೆ ಚಿಕಿತ್ಸೆಯನ್ನ ಕೊಡಿಸಿದ್ರು ರಾಧಾ ಹಿರೇಗೌಡರ್. ಕಾರಣ ಸ್ಪಾಟ್ ರಿಪೋರ್ಟಿಂಗ್ ಮಾಡ್ತಾ ಇದ್ದಂತಹ ಸಂದರ್ಭದಲ್ಲೇ ಆಕೆಯ ನೋವನ್ನ ಆಲಿಸಿ ನಂತರ ಆಕೆಯನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಚಿಕಿತ್ಸೆಯನ್ನ ಕೂಡ ನೀಡಿಸಿದ್ರು. ಲಾಠಿ ಏಟು ತಿಂದು ಮದ್ದೂರಲ್ಲಿ ಅಬಲೆಯಾಗಿದ್ರು ಜ್ಯೋತಿ. ಚಿಕಿತ್ಸೆ ಕೊಡಿಸಿದ್ದ ರಾಧಾ ಹಿರೇಗೌಡರ್ ಜ್ಯೋತಿಗೆ ಪ್ರೀತಿಯ ಅಪ್ಪುಗೆಯನ್ನ ಕೂಡ ಕೊಟ್ರು. ನಿನ್ನೆ ಲಾಠಿ ಏಟು ತಿಂದಿದ್ದ ಜ್ಯೋತಿ ಫುಲ್ ವೈರಲ್. ಬಟ್ ಇಷ್ಟೆಲ್ಲ ವೈರಲ್ ಆಗಿರುವಂತಹ ಜ್ಯೋತಿ ಅವರ ಬೆನ್ನಿಗೆ ನಿಂತಿದ್ದು ನಿಮ್ಮ ಗ್ಯಾರಂಟಿ ನ್ಯೂಸ್. ಕಾರಣ ಪೊಲೀಸರು ಯಾವಾಗ ಲಾಠಿ ಬೀಸೋದಕ್ಕೆ ಪ್ರಾರಂಭ ಮಾಡಿದ್ರು, ಆ ಲಾಠಿ ಏಟು ಬಿದ್ದಾಗ ಜ್ಯೋತಿ ಅಸ್ವಸ್ಥಗೊಂಡ್ರು. ಹಾಗಾಗಿ ಅವರ ಬೆನ್ನಿಗೆ ನಿಂತಿದ್ದು ರಾಧಾ ಹಿರೇಗೌಡರ್. ಅವರಿಗೆ ಪ್ರೀತಿಯ ಅಪ್ಪುಗೆ ಕೊಡೋ ಮೂಲಕ ನಂತರ ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಚಿಕಿತ್ಸೆಯನ್ನ ಕೊಡಿಸಲಾಯ್ತು. ನಿನ್ನೆ ಕಂಡು ಬಂದಂತಹ ದೃಶ್ಯಗಳು ಎಕ್ಸಾಕ್ಟ್ಲಿ ಮಂಡ್ಯದ ಮದ್ದೂರಲ್ಲಿ ಯಾವ ರೀತಿಯ ಪರಿಸ್ಥಿತಿ ನಿನ್ನೆ ತನಕ ಇತ್ತು ಅಂತ. ಇದೇ ಜ್ಯೋತಿ ನೋಡಿ, ಇವರೇ ಜ್ಯೋತಿ. ನಿನ್ನೆ ಹೋರಾಟದಲ್ಲಿ ಭಾಗಿಯಾಗಿದ್ರು. ಈ ರೀತಿ ಘಟನೆಗಳು ಆಗಬಾರದು, ಇದು ಖಂಡನೀಯ ಅಂತ ಜೋರು ಧ್ವನಿಯಲ್ಲಿ ಹೋರಾಟ ಮಾಡೋದಕ್ಕೆ ಮುಂದಾಗಿದ್ರು. ಬಟ್ ಅದೇ ಸಂದರ್ಭದಲ್ಲಿ ಪೊಲೀಸರು ಕೆಲವರನ್ನ ಚದುರಿಸುವ ಪ್ರಯತ್ನ ಮಾಡಿದ್ರು. ಆಗ ಕೆಲವರ ಮೇಲೆ ಲಾಠಿ ಪ್ರಹಾರ ಆದಾಗ ಜ್ಯೋತಿ ಅವ್ರಿಗೂ ಕೂಡ ಲಾಠಿ ಏಟು ಬಿದ್ದಿತ್ತು. ಹೆಣ್ಣು ಮಕ್ಕಳಿಗೆ ಲಾಠಿ ಏಟು ಬಿದ್ದಾಗ ಪರಿಸ್ಥಿತಿ ಹೆಂಗಿರುತ್ತೆ ಅಂತ, ಹಂಗಾಗಿ ಅವರು ಅಸ್ವಸ್ಥಗೊಂಡ್ರು. ತತ್ಕ್ಷಣಕ್ಕಲ್ಲೇ ಸ್ಪಾಟ್ ರಿಪೋರ್ಟಿಂಗ್ ಮಾಡ್ತಾ ಇದ್ದಂತ ರಾಧಾ ಹಿರೇಗೌಡ ಅವರ ನೋವನ್ನ ಆಲಿಸಿದ್ರು, ಅವರ ಬೆನ್ನಿಗೆ ನಿಂತ್ಕೊಂಡ್ರು. ತತ್ಕ್ಷಣಕ್ಕೆ ಅವರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಚಿಕಿತ್ಸೆನ ಕೂಡ ಕೊಡಿಸಿದ್ರು. ಆ ದೃಶ್ಯವನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಿ.